ಸಂಚಿಕೆಯಲ್ಲಿ ಗೌರಿ ಶಂಕರ್ ಸೀರಿಯಲ್ ಏನಾಗ್ತಿದೆ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಅಂತ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಗೌರಿ ಶಂಕರ್ ಸೀರಿಯಲ್ ಏನಾಗ್ತಿದೆ ಅಂತ ಹೇಳಿ ನೋಡೋಣ ಬನ್ನಿ. ಗೌರಿನೂ ಕೂಡ ಆಪರೇಷನ್ ಸಕ್ಸಸ್ ಆಗಿದೆ ಮೇಡಮ್, ನಾವು ಹೇಳ್ದಂಗೆನೆ ಎಲ್ಲನೂ ಕೂಡ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಗೌರಿಗೆ. ಹೌದಾ, ಸರಿ ಹಾಗಿದ್ರೆ ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದಕ್ಕೆ, ಇಲ್ಲ ಮೇಡಮ್ ನೀವೇನು ಬರೋದಕ್ಕೆ ಹೋಗ್ಬೇಡಿ, ಆ ರೀತಿ ಏನಾದ್ರು ಅವಶ್ಯಕತೆ ಇತ್ತು ಅಂತಂದ್ರೆ ನಾವು ಫೋನ್ ಮಾಡ್ತೀವಿ, ಅವಾಗ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಹಾಗಿದ್ರೆ ನಾನು ನನ್ನ ಮಗಳನ್ನ ಕರ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಗೌರಿನೂ ಕೂಡ ಒಪ್ಕೊಳ್ತಾರೆ. ಶಂಕರಂಗೆ ನಾನೇನಾದ್ರೂ ಕ್ಷಮಿಸ್ಬೇಕು ಅಂತ ಅಂದ್ರೆ ಇನ್ ಮುಂದೆ ನೀನು ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕು, ಗೊತ್ತಾಯ್ತಾ? ಅಕಸ್ಮಾತ್ ಏನಾದ್ರು ನೀನು ಆ ರೀತಿ ಎಲ್ಲಾನು ಕಾನೂನು ಪಾಲಿಸಿಲ್ಲ ಅಂತಂದ್ರೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ಕ್ಷಮಿಸೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಾ, ನಿನ್ಗೆ ಇಷ್ಟೊಂದೆಲ್ಲ ಬುದ್ಧಿ ಇದೆಯಾ, ನಿನ್ಗೆ ಯಾರು ಹೇಳ್ಕೊಟ್ರು ಇದನ್ನೆಲ್ಲ ಅಂತ ಹೇಳ್ಬಿಟ್ಟು ಕೇಳಿದಕ್ಕೆ ಇದನ್ನೆಲ್ಲ ನಮ್ಮ ಅಮ್ಮನೇ ಹೇಳ್ಕೊಟ್ಟಿರೋದು. ಚಾಕ್ಲೇಟ್ ಇಸ್ಕೊಂಡು ಕೊಡೋದಕ್ಕೆ ಹೋಗ್ತಾನೆ ಶಂಕರ. ಅದಕ್ಕೆ ನನಗೆ ಇದೆಲ್ಲ ಬೇಡ, ಯಾರು ಏನೇ ಕೊಟ್ರು ಕೂಡ ಅದನ್ನ ಇಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದಕ್ಕೆ ನಿಮ್ಮಮ್ಮ ತುಂಬಾ ಒಳ್ಳೆ ಸಂಸ್ಕಾರನೇ ಹೇಳ್ಕೊಟ್ಟಿದ್ದಾರೆ, ಆಯ್ತಾ, ಹಾಗಿದ್ರೆ ನಿನಗೆ ಬೇಡ ಅಂತಾನೆ ಪರವಾಗಿಲ್ಲ ಬಿಡು, ನಾನೇನು ಬೇಜಾರ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಅಲ್ಲಿಂದ ಹೊರಡ್ತಾನೆ. ಆಗ ಪಾರ್ವತಿನೂ ಕೂಡ ಏ ಪಂಕು ಏನೇ ಇದು ಅಷ್ಟೊಂದೆಲ್ಲ ಧೂಳಿದ್ದನ್ನು ಕೂಡ ಮಾಡ್ತೀನಲ್ಲ, ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ಕೆಲಸಗಳು ಮಾಡ್ತಾನೆ ಇರ್ತೀನಿ, ಆದ್ರೂ ಕೂಡ ಈ ರೀತಿ ಬೈತಾ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಅದನ್ನೆಲ್ಲ ಬಿಡು ಪಂಕು, ಆದ್ರೆ ನಾನು ನಿನ್ನ ಹತ್ರ ಏನೋ ಒಂದು ವಿಷಯ ಮಾತಾಡ್ಬೇಕು, ನೀನು ಇನ್ನೂ ಎಷ್ಟು ದಿನ ಅಂತ ಹೇಳಿ ಹೀಗೆ ಇರ್ತೀಯ, ನಿನಗೂ ಕೂಡ ಮದ್ವೆ ಮಕ್ಕಳು ಸಂಸಾರ ಅನ್ನೋದು ಬೇಕು ಅಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಛೇ ಅಕ್ಕ ನೀನು ಆ ರೀತಿ ಎಲ್ಲ ಇರೋದಕ್ಕೆ ಹೋಗ್ಬೇಡ, ನನಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿನ್ಗೆ ನಾಚಿಕೆ ಆಗ್ತಿದೆ ಅಂತ ಅಂದ್ರೆ ನೀನು ಒಪ್ಪಿಗೆ ಇದೆ ಅಂತ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ ನಿನ್ಗೆ ಯಾವ ತರ ಹುಡುಗ ಬೇಕು ಆ ರೀತಿ ಹೇಳು, ನಾವೇ ಹುಡುಕಿ ನಿನಗೆ ಮದ್ವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಪಾರ್ವತಿ ಹೇಳಿದಕ್ಕೆ ಆ ಕೊರಿಯನ್ ಪಿಕ್ಚರ್ ಅಲ್ಲಿ ಬರುತ್ತಲ್ಲ ಅದೇ ತರ ಹುಡುಗ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅವ್ರು ಇಲ್ಲಿ ಎಗ್ನ ಎಲ್ಲಾನು ಕೂಡ ತಿಂತಾರಂತೆ, ಅವ್ನು ಯಾಕೆ ಬೇಕು, ಅವ್ನು ಇಷ್ಟಪಡ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರವ್ರ ಹೆಂಡತಿಯರನ್ನ ತುಂಬಾನೇ ಚೆನ್ನಾಗಿ ಪ್ರೀತಿ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಏನಿದು ಅಥವಾ ನಾವು ನೋಡಿದ್ರೆ ಪಂಕುಗೆ ಇಲ್ಲೇ ಯಾವ್ದಾದ್ರು ಒಳ್ಳೆ ಹುಡುಗನ ನೋಡಿ ಮದ್ವೆ ಮಾಡೋಣ ಅಂತ ಹೇಳಿ ಅನ್ಕೊಂಡ್ರೆ ಇವ್ಳು ನೋಡ್ರೆ ಈ ರೀತಿ ಹೇಳ್ತಿದ್ದಲ್ಲ, ಹಾಸನ ಚಂದ್ರಪಟ್ಟಣಕ್ಕಿಂತ ಇನ್ಯಾವ ಹುಡುಗ ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಬಿಡು ಯಾವ್ದೋ ಹುಡುಗನ ನೋಡಿ ಮದ್ವೆ ಮಾಡೋದಾಗುತ್ತೆ, ಮೊದ್ಲು ನೀನು ಕೆಲಸ ಮಾಡು, ಬೇಗ ಅಡ್ಗೆ ಮಾಡೋಣ ಅಂತ ಹೇಳ್ಬಿಟ್ಟು ಪಾರ್ವತಿ ಸುನಂದಾಗೆ ಹೇಳ್ತಾಳೆ. ಶಂಕರನು ಕೂಡ ಲಿಫ್ಟ್ ಅಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಫೋನ್ ಬರುತ್ತೆ ಅಂತ ಹೇಳ್ಬಿಟ್ಟು ಸೈಡ್ಗೆ ಬರ್ತಾನೆ. ಆಗ ಗೌರಿನೂ ಕೂಡ ಲಿಫ್ಟ್ ಇಂದ ಹೊರಗಡೆ ಬಂದು ಹಾಗೇನೆ ಡ್ಯಾನ್ಸ್ ಕ್ಲಾಸ್ ರೂಮ್ಗೆ ಡೈರೆಕ್ಟ್ ಆಗಿ ಹೊರಟೋಗ್ತಾಳೆ. ಭುವಿನೂ ಕೂಡ ಇನ್ನು ಯಾರು ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಬೇಜಾರಲ್ಲಿ ಇರ್ಬೇಕಾದ್ರೆ ಗೌರಿನೂ ಕೂಡ ಬಂದು ಕಣ್ಣ ಮುಚ್ಚಿದಾಗ, ಹೇ ವಿಜಯಮ್ಮ ಈ ರೀತಿ ಎಲ್ಲ ಬಂದು ನೀನ್ ನಾಟಕ ಮಾಡಿ ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಅನ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಅಮ್ಮ ನೀನ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಒಪ್ಕೊಳ್ತಾಳೆ. ಏನಿದು ಗೌರಿ ನೀನು ಕೂಡ ಬಂದಿದ್ಯಾ ಅಂತ ಹೇಳಿ ಹೇಳಿದಾಗ ಏನು ಇಬ್ರು ಕೂಡ ಬಂದಿದ್ದಾರೆ ನನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಹಾಗಿದ್ರೆ ಇವತ್ತು ನಾವು ಎಲ್ಲರೂ ಕೂಡ ಒಟ್ಟಿಗೆ ಐಸ್ಕ್ರೀಮ್ ತಿನ್ನೋಣ ಅಂತ ಹೇಳ್ಬಿಟ್ಟು ಭುವಿ ಹೇಳ್ತಾಳೆ. ಸರಿ ಆಗಿದ್ರೆ ನಿಮ್ಗೆ ಇಷ್ಟವಾಗಿರುವಂತಹ ಐಸ್ಕ್ರೀಮ್ ನಾನು ಕೊಡಿಸ್ತೀನಿ ಆಯ್ತಾ, ಇವಾಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಗೌರಿಗೂ ಕೂಡ ಕಾಲ್ ಬರುತ್ತೆ. ಇಮಿಡಿಯೇಟ್ ಆಗಿ ನೀವು ಬರಲೇಬೇಕು ಮೇಡಮ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಸಾರಿ ಪುಟ್ಟ ನಾನು ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ಪರವಾಗಿಲ್ಲ ಅಮ್ಮ ನೀವು ಹೋಗಿದ್ದು ಬನ್ನಿ, ಡ್ಯೂಟಿ ಫಸ್ಟ್ ಯಾವಾಗಿದ್ರು ಕೂಡ ಅಂತ ಹೇಳ್ಬಿಟ್ಟು ಹೇಳಿದಾನೆ ಕೇಳಿ. ಪರವಾಗಿಲ್ಲ ಭುವಿ, ನೀನು ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಲ್ವಾ, ಆದ್ರೆ ನಿನ್ಗೆ ಮಿಸ್ ಮಾಡ್ದಂತೆ ನಾನು ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿದಕ್ಕೆ ವಿಜಿನೂ ಕೂಡ ಇಲ್ಲ ನಾನೇ ಕೊಡಿಸ್ತೀನಿ, ನೀನು ಆರಾಮಾಗಿ ಡ್ಯೂಟಿ ಮುಗಿಸ್ಕೊ ಅಂತ ಹೇಳ್ಬಿಟ್ಟು ಕಳಗಿಸ್ತಾರೆ. ವಿಜಯಮ್ಮ ನಾನು ಏನೋ ಒಂದು ವಿಷಯ ಹೇಳ್ಬೇಕು ಗೊತ್ತಾ ನಾನು ನಿನಗೆ, ಅದೇ ಬ್ಯಾಡ್ ಬಾಯ್ ಅಂತ ಹೇಳಿದ್ನಲ್ಲ ಅವ್ನು ಮತ್ತೆ ಬಂದಿದ್ದಾನೆ ಅಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕನ್ನ, ಹೌದಾ ಬ್ಯಾಡ್ ಬಾಯ್ನ ಅಂತ ಹೇಳ್ಬಿಟ್ಟು ಕೇಳಿದಕ್ಕೆ ಹೌದು, ಅವ್ನು ಬಂದು ಯಾವಾಗ್ಲೂ ಕೂಡ ನನ್ನ ಜೊತೆನೆ ಮಾತಾಡ್ಬೇಕು, ನನ್ನನ್ನೇ ನೋಡ್ತಾ ಇರ್ತಾನೆ ಗೊತ್ತಾ ಅಂತ ಹೇಳಿ ಹೇಳಿದಾಗ, ಯಾರನ್ನೂ ಕೂಡ ಸಡನ್ ಆಗಿ ಆ ರೀತಿ ಜಡ್ಜ್ ಮಾಡೋದಕ್ಕೆ ಹೋಗ್ಬಾರ್ದು ಆಯ್ತಾ ಅಂತ ಹೇಳ್ಬಿಟ್ಟು, ಇವಾಗ ನೀನು ಫಸ್ಟ್ ಐಸ್ ಕ್ರೀಮ್ ತಿನ್ನು, ಆಮೇಲೆ ನಾವು ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾಳೆ. ಅವಾಗ ಶಂಕರನು ಕೂಡ ಎಲ್ಲೋದ ಅಂತ ಹೇಳಿ ಕೇಳಿದಾಗ, ತಪ್ಪಿಸ್ಕೊಬಿಟ್ಟೆ ಅಣ್ಣ, ನಮ್ಗಂತೂ ಓಡಿ ಓಡಿ ತುಂಬಾನೇ ಸುಸ್ತಾಗೋಗಿದೆ, ಜ್ಯೂಸ್ ಏನಾದ್ರು ಕೊಡ್ಸು ಬಾ ಅಂತ ಹೇಳ್ಬಿಟ್ಟು ಕೋಳಿ ಮತ್ತೆ ಚುರುಮುರಿ ಇಬ್ರು ಕೂಡ ಕೇಳ್ತಾರೆ. ಸರಿ ಹಾಗಿದ್ರೆ ಬನ್ನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕು. ಶಂಕರ್ಗೆ ಫೋನ್ ಬರುತ್ತೆ, ಹಾಗೇನೆ ನಿಂತ್ಕೊಬಿಡ್ತಾನೆ. ಆಗ ವಿಜಯಮ್ಮ ಅಲ್ಲೋಡು, ಆ ಹುಡುಗ ನಮ್ಮನ್ನೇ ನೋಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾವ ಹುಡುಗ ಅಂತ ಹೇಳಿ ಕೇಳಿದಾಗ ಅಲ್ಲೇ ಒಂದು ಹುಡುಗ ಬಂದು ಹಾಗೆ ನಿಂತಿರ್ತಾನೆ. ಅದಕ್ಕೆ ವಿಜಯನು ಕೂಡ, ನೋಡು ಪುಟ್ಟ, ನೀನು ಆ ರೀತಿ ಎಲ್ಲ ಏನೂ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡ, ಇವಾಗ ನಿನ್ಗೆ ಏನೇ ಬೇಕು ನಾನು ಮತ್ತೆ ಅಮ್ಮ ಎಲ್ಲನೂ ಕೂಡ ಕೊಡಿಸ್ತೀವಿ ಅಲ್ವಾ, ಆದ್ರೆ ಆ ಮಕ್ಳಿಗೆ ಕೊಡ್ಸೋದಕ್ಕೆ ಯಾರಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಸರಿ ಆಗಿದೆ ಅವ್ರಿಗೆ ಐಸ್ ಕ್ರೀಮ್ ತಿನ್ಬೇಕು ಅಂತ ಹೇಳಿ ಅನಿಸ್ತಿದೆ, ಕೊಡ್ಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಭುವಿ. ಅದಕ್ಕೆ ವಿಜಿನೂ ಕೂಡ ಇವತ್ತೊಂದಿನ ನಾವು ಕೊಡಿಸ್ತೀವಿ, ಆದ್ರೆ ನಾಳೆಯಿಂದ ಮತ್ತೆ ಆ ಮಕ್ಕಳ ಕತೆ ಅದೇ ರೀತಿ ಆಗಿರುತ್ತೆ ಭುವಿ, ನೀನೇನು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡ, ಇವಾಗ ನೀನು ಆರಾಮಾಗಿ ಐಸ್ ಕ್ರೀಮ್ ತಿನ್ನು ಅಂತ ಹೇಳ್ಬಿಟ್ಟು ವಿಜಿ ಭುವಿಗೆ ಹೇಳ್ತಾಳೆ. ಹಾಗೆ ಗೌರಿನೂ ಕೂಡ, ಛೇ ಏನಿದು, ಇವತ್ತು ನನ್ನ ಮಗಳ ಜೊತೆ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಅನ್ಕೊಂಡಿದ್ದೆ, ಆದ್ರೆ ಅದು ಯಾವ್ದು ಆಗಿಲ್ವಲ್ಲ ಅಂತ ಹೇಳ್ಬಿಟ್ಟು ಬೇಜಾರಲ್ಲಿ ಇರ್ಬೇಕಾದ್ರೆ ಅವಳಿಗೂ ಕೂಡ ಒಂದು ಕಾಲ್ ಬರುತ್ತೆ. ಅದನ್ನ ಕೇಳಿಸ್ಕೊಂಡು ಸರಿ ಸರ್ ಆಯ್ತು ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ಬೇಕಾದ್ರೆ ಡ್ರೈವರ್ಗೆ ಪಾರ್ಲರ್ ಹತ್ರ ನೀವು ಗಾಡಿ ತಿರುಗಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಗೌರಿ. ಶಂಕರ್ ಹೊರಗಡೆ ಫೋನಲ್ಲಿ ಮಾತಾಡ್ತಿರೋದನ್ನ ಗಮನಿಸಿದಂತಹ ಭುವಿನೂ ಕೂಡ, ನೋಡಿ ವಿಜಯಮ್ಮ, ಆ ಬ್ಯಾಡ್ ಬಾಯ್ ಇಲ್ಲೂ ಕೂಡ ಬಂದಿದ್ದಾನೆ ಗೊತ್ತಾ ಅಂತ ಹೇಳ್ಬಿಟ್ಟು ಹೇಳಿದಾಗ ವಿಜಯನು ಕೂಡ ನೋಡ್ತಾಳೆ ಶಂಕರನ. ಶಂಕರನ ನೋಡ್ಬಿಟ್ಟು ವಿಜಯನು ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಏನಿದು ಶಂಕರ್ ಇಲ್ಲಿ ಬಂದಿದ್ದಾನಲ್ಲ ಅಂತ ಹೇಳಿ ಅನ್ಕೊಂಡು ವಿಜಯ್ ಕೂಡ ತುಂಬಾನೇ ಶಾಕ್ ಆಗ್ಬಿಟ್ಟು, ಹಾಗಿದ್ರೆ ಇವಳ ತಂದೆ ಇಲ್ಲೇ ಜೊತೆಲೇ ಇದ್ದಾರೆ, ಆ ಬ್ಯಾಡ್ ಬಾಯ್ ಬೇರೆ ಯಾರು ಅಲ್ಲ, ಭುವಿ ಅವರ ತಂದೆ, ನಾನು ಹೋಗಿ ಶಂಕರನ ಮಾತಾಡಿಸಿ ಈ ವಿಷಯನ ಗೌರಿಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಎದ್ ನಿಂತ್ಕೊಳ್ತಾಳೆ. ಛೇ ಬೇಡ, ಈ ಸಮಯದಲ್ಲಿ ನಾನು ಹೇಳೋದು ಬೇಡ, ಇಲ್ಲಿ ಉಪಯೋಗಕ್ಕಿಂತ ಅಪಾಯನೇ ಜಾಸ್ತಿಗಳು, ತೊಂದರೆಗಳೇ ಆಗುತ್ತೆ, ಅಲ್ಲಿವರೆಗೂ ಕೂಡ ನಾನೇನು ಹೇಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾಳೆ. ವಿಜಯನು ಕೂಡ ಯಾಕಣ್ಣ ಈ ತರ ನಿಂತಿದ್ಯಾ ಅಂತ ಹೇಳಿ ಕೇಳಿದಾಗ ಅಲ್ಲೇ ಒಬ್ಬ ವ್ಯಕ್ತಿ ಗಾಡಿಯಲ್ಲಿ ಬರ್ತಾನೆ. ಅದನ್ನ ನೋಡ್ಬಿಟ್ಟು, ಏ ಏನ್ಲ ಇದು, ತಲೆಯಲ್ಲಿ ಹೆಲ್ಮೆಟ್ ಹಾಕೊಂಡಿಲ್ಲ, ಅದು ಅಲ್ದಂತಾನೆ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇದೆಯಾ, ನಿನ್ಗೆ ಸ್ವಲ್ಪನೂ ಕೂಡ ಬುದ್ಧಿ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಣ್ಣ ಏನು ರೂಲ್ಸ್ ಗಳನ್ನ ಫಾಲೋ ಮಾಡೋ ತರಾನೇ ಮಾತಾಡ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಲ್ಲ ಕಲಾ, ನಿನ್ಗೆ ಜೀವ ಅಂತ ಅನ್ನೋದು ಇದೆ, ಅದಕ್ಕೋಸ್ಕರ ನಿಮ್ ಮನೇಲಿ ಎಷ್ಟೋ ಜನ ಕಾಯ್ತಾ ಇರ್ತಾರೆ, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಹಾಕೋಬೇಕು, ಹಾಗೆ ಹೆಲ್ಮೆಟ್ ಹಾಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಹೋಗ್ಬಾರ್ದು, ಅದು ಗೊತ್ತಿಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಇಷ್ಟ ಕಡೆ ನಾನು ಹೇಗಾದ್ರೂ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡು ಇವಾಗ ನೀನು ಇಳ್ದ್ಬಿಟ್ಟು ಗಾಡಿನ ತಳ್ಕೊಂಡು ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ನೀನು ಗಾಡಿ ಓಡಿಸ್ಕೊಂಡು ಹೋಗೋ ಹಾಗಿಲ್ಲ, ನೀನು ಹೆಲ್ಮೆಟ್ ಹಾಕೊಂಡೆ ನೀನು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಅಣ್ಣ ಯಾವಾಗಿಂದ ಇದನ್ನೆಲ್ಲ ಫಾಲೋ ಮಾಡ್ತಿದ್ದಾನೆ, ಓಪನ್ ಜಿಪ್ಪಲ್ಲಿ ಹೋಗ್ಬೇಕಾದ್ರೂ ಕೂಡ ಅಣ್ಣ ಇಷ್ಟೊಂದೆಲ್ಲ ರೂಲ್ಸ್ ನ ಫಾಲೋ ಮಾಡೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ, ಏನಣ್ಣ ಇದು ಇಷ್ಟೊಂದೆಲ್ಲ ಬದಲಾಗಿದೆ ಅಂತ ಹೇಳಿ ಕೇಳೋದಕ್ಕೆ, ನಾನು ರೌಡಿ ಬೇಬಿನ ಕಂಡ್ರೆ ಇಷ್ಟೊಂದೆಲ್ಲ ಬದಲಾಗಿರೋದು ಅಂತ ಹೇಳ್ಬಿಟ್ಟು ಶಂಕರ್ ಹೇಳ್ತಾನೆ. ಸರಿ ಬನ್ನಿ, ನನ್ಗೆ ಏನಾದ್ರು ಕೊಡ್ಸ್ ಬನ್ನಿ, ಸುಸ್ತಾಗ್ತಿದೆ ಅಂತ ಹೇಳಿ ಹೇಳೋದಕ್ಕೆ ಸರಿ ಬಾ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಆ ಮಗುನ ಕರ್ಕೊಂಡು ಹೋಗ್ತಾರೆ. ಬಾ ನಿನ್ಗೆ ಏನಾದ್ರು ತಿನ್ಸ್ಬೇಕಾ ಕುಡಿಬೇಕಾ ಅಂತ ಹೇಳಿ ಅನ್ಕೊಂಡು, ಆಗ ಅಲ್ಲೇ ಇದ್ದಂತ ವೇಟರ್ ಕೂಡ, ಸರ್ ಒಳಗಡೆ ಬಿಡೋದಿಲ್ಲ ಸರ್ ನಿಮ್ಮನ್ನ ಅಂತ ಹೇಳಿ ಹೇಳೋದಕ್ಕೆ, ಯಾಕೆ ಆ ಮಗು ಒಳ್ಳೆ ಬಟ್ಟೆ ಹಾಕೊಂಡಿಲ್ಲ, ಗಲೀಜಾಗಿದೆ ಅಂತನ ಅಂತ ಹೇಳಿ ಹೇಳೋದಕ್ಕೆ, ಏಕೆ ನಿಮ್ಗೆ ರೂಲ್ಸ್ ರೆಗ್ಯುಲೇಷನ್ ಅನ್ನೋದು ಏನಾದ್ರು ಇದೆಯಾ, ಬೋರ್ಡ್ ಹಾಕಿದ್ರೆ ಅದನ್ನೇನೋ ನೀವು ಫಾಲೋ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡು, ಛೇ ವಿಜಯಮ್ಮ ನಾನೇ ತಪ್ಪು ತಿಳ್ಕೊಬಿಟ್ಟಿದ್ದೆ ಬ್ಯಾಡ್ ಬಾಯ್ ಅಂತ ಹೇಳಿ ಅನ್ಕೊಂಡು, ನೋಡು ಎಷ್ಟೊಂದು ಒಳ್ಳೆಯವರು ಅಲ್ವಾ ಅಂತ ಹೇಳಿ ಹೇಳೋದಕ್ಕೆ ವಿಜಯನು ಕೂಡ ಹೌದು, ಯಾರನ್ನು ಕೂಡ ನೋಡಿದ ತಕ್ಷಣ ಜಡ್ಜ್ ಮಾಡೋದಕ್ಕೆ ಹೋಗ್ಬಾರ್ದು, ಅವ್ರು ಹೇಗೆ ಏನು ಅಂತ ತಿಳ್ಕೊಂಡು ನಂತರ ನಾವು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಹಾಗಿದ್ರೆ ಹಾಗೇನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಭುವಿನೂ ಕೂಡ ಒಪ್ಕೊಳ್ತಾಳೆ. ಆಗ ಶಂಕರನು ಕೂಡ ಯಾವ ಐಸ್ ಕ್ರೀಮ್ ಬೇಕು ಏನು ಅಂತ ಹೇಳಿ ತಗೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದಕ್ಕೇನೆ ಮಗುಗೆ ಕೊಡ್ತಾರೆ. ಏನು ಓದೋದಕ್ಕೆ ಬರದೆ ಅಂತಾನೆ ಅಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗ್ದಂತಾನೆ. ಆಗ ಮಗು ಯಾವ್ದೊಂದು ತೋರಿಸುತ್ತೆ, ಅದೇ ಹೆಸರನ್ನ ತಗೊಂಡು ಎಲ್ಲರೂ ಕೂಡ ತಿಂತಾ ಇರ್ತಾರೆ. ಆಗ ಶಂಕರನು ಕೂಡ, ಏ ನಿಧಾನ ತಿನ್ನಲ್ಲ, ಮಗು ಮುಂದೆಗಡೆನೆ ಒಳ್ಳೆ ಬಕಾಸುರ ತರ ತಿಂತಿದ್ರ ಅಂತ ಹೇಳ್ಬಿಟ್ಟು ಬೈದಾಗ, ನೀನು ಹೋಗಿ ಸಾರಿ ಕೇಳ್ತೀನಿ ಅಂತ ಹೇಳಿ ಹೇಳ್ದಲ್ಲ ಭುವಿ, ಹೋಗಿ ಸಾರಿ ಕೇಳೋಗು ಅಂತ ಹೇಳ್ಬಿಟ್ಟು ವಿಜಯ್ ಹೇಳ್ತಾಳೆ. ಈಗಲೇ ಹೋಗಿ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಭುವಿ ಬಂದು ಶಂಕರನ್ ಪಕ್ಕ ನಿಂತ್ಕೊಳ್ತಾಳೆ. ಆಗ ಭುವಿನೂ ಕೂಡ ಶಂಕರಂಗೆ ಸಾರಿ ಕೇಳ್ದಂತಾನೆ ಹಾಗೆ ಸುಮ್ಮನೆ ನಿಂತ್ಕೊಬಿಡ್ತಾಳೆ. ಶಂಕರಂಗೆ ಮಾಡಿದಂತಹ ಅವಮಾನ ಹಾಗೆ ಬ್ಯಾಡ್ ಬಾಯ್ ಅಂತ ಹೇಳಿ ಬೈದಿದ್ದಾನೆ ನೆನ್ಸ್ಕೊಂಡು, ಯಾಕೆ ಏನಾಯ್ತು ಅಂತ ಹೇಳಿ ವಿಜಯ್ ಕೇಳಿದಕ್ಕೆ, ಅವನಿಗೆ ತುಂಬಾನೇ ಅವಮಾನ ಮಾಡ್ಬಿಟ್ಟಿದ್ದೀನಿ ವಿಜಯಮ್ಮ, ನಾನು ಸಮಯ ನೋಡ್ಕೊಂಡು ನನಗೆ ಸಾರಿ ಕೇಳ್ತೇನೆ ಆಯ್ತಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಭುವಿನೂ ಕೂಡ. ಅಷ್ಟರಲ್ಲಿ ನನ್ನ ಮಗಳನ್ನ ಹತ್ರ ಬೇಗ ಹೋಗಿ ಮೀಟ್ ಮಾಡ್ಬೇಕು ಅಂತ ಹೇಳಿ ಗೌರಿ ಬರ್ತಾ ಇರ್ಬೇಕಾದ್ರೆ ಶಂಕರನ ಗಾಡಿಗೆ ಡ್ರೈವರು ಗಾಡಿನ ಗುದ್ಬಿಡ್ತಾರೆ. ಅದನ್ನ ನೋಡ್ಬಿಟ್ಟು ಶಂಕರನು ಕೂಡ ಏನಿದು ಅಂತ ಹೇಳಿ ಜಗಳ ಮಾಡಕ್ಕೆ ನಿಂತ್ಕೊಂಡಾಗ ಗೌರಿನೂ ಕೂಡ ಶಂಕರನ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗ್ಬಿಡ್ತಾಳೆ. ಆವಾಗ ಸರ್ ದಯವಿಟ್ಟು ಕ್ಷಮಿಸ್ಬಿಡಿ, ಇದು ಗೌರ್ಮೆಂಟ್ ಗಾಡಿ, ಮೇಡಮ್ ಅವರು ಒಳಗಡೆ ಕೂತಿದ್ದಾರೆ, DC madam ಅಂತ ಹೇಳ್ಬಿಟ್ಟು ಹೇಳಿದಾಗ, ನಿಮ್ DC madam ಒಳಗಡೆ ಕೂತಿದ್ರೆ ಗೌರ್ಮೆಂಟ್ ಗಾಡಿ ಆದ್ರೆ ನಿಮ್ಗೆ ಇಷ್ಟ ಬಂದಂಗೆ ಗಾಡಿ ಓಡಿಸ್ಬೋದಾ, ಏನಂತ ಹೇಳಿ ತಿಳ್ಕೊಂಡಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ದಯವಿಟ್ಟು ಸುಮ್ಮನೆ ಸರ್, ಒಳಗಡೆ DC madam ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅದು ಯಾವ DC madam ಇದ್ರೆ ಏನು, ನಾನು ತಲೆನೇ ಕೇಳಿಸ್ಕೊಳ್ಳೋದಿಲ್ಲ, ಮೊದಲು ನಿಮ್ DC ಮೇಡಮ್ನ ಕೆಳಗಡೆ ಎಳೆಯೋದಕ್ಕೆ ಹೇಳು, ಹೇಗ್ ಬೇಕಂದ್ರೆ ಹಾಗೆ ಗಾಡಿ ಓಡಿಸ್ಬೋದು ಅಂತ ಹೇಳಿ ನೀವು ತಿಳ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಶಂಕರನು ಕೂಡ ಡ್ರೈವರ್ ಜೊತೆ ಜಗಳ ಮಾಡ್ತಿರ್ಬೇಕಾದ್ರೆ ಕಾರ್ ಡೋರ್ನ ಓಪನ್ ಮಾಡಿ ನೋಡ್ತಾನೆ ಶಂಕರ. ಅಲ್ಲಿ ಗೌರಿ ಕೂಡ ಇರೋದಿಲ್ಲ.